ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂವಿಧಾನ ದಿನ. ಭಾರತದ ಸಂವಿಧಾನ ಜಾರಿಯಾಗಿ 75 ವರ್ಷಗಳು. ಇದು ಒಂದು ರೀತಿಯಲ್ಲಿ ರಾಷ್ಟ್ರೀಯ ಉತ್ಸವ, ಹಬ್ಬ ಇದ್ದ ಹಾಗೆ. ಈ ಸಂಬಂಧ ಒಂದು ಕಾರ್ಯಕ್ರಮವನ್ನು ಪಾರ್ಲಿಮೆಂಟ್ ಸೆಂಟ್ರಲ್ ಹಾಲ್ನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭಾಷಣ ಮಾಡಿದ್ರು. ಸೊ ಇದರ ಜೊತೆಗೆ ಸಂಸತ್ ಸದಸ್ಯರು, ಪ್ರಧಾನಿಗಳು ಸೇರಿದಂತೆ ಒಂದು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು. ಸೊ ಈ ಪ್ರತಿಜ್ಞಾವಿಧಿ, ನಾವು ಈ ಸಂವಿಧಾನವನ್ನು ರಕ್ಷಣೆಗೆ ಬದ್ಧರಾಗಿರ್ತೀವಿ. ಏನು ನಮ್ಮ ಸಂವಿಧಾನ ವಿಶ್ವದ ಅತ್ಯುತ್ತಮ ಸಂವಿಧಾನಗಳಲ್ಲಿ ಒಂದು. ಸೊ ಅದು ಸಮಾನತೆಯ ಬಗ್ಗೆ ಮಾತನಾಡುತ್ತೆ, ಸಮಾಜವಾದದ ಬಗ್ಗೆ ಮಾತನಾಡುತ್ತೆ, ಧರ್ಮ ನಿರಪೇಕ್ಷತೆಯ ಬಗ್ಗೆ ಮಾತನಾಡುತ್ತೆ, ಎಲ್ಲರಿಗೂ ಸಮಾನವಾದ ಅವಕಾಶ ಕೊಡುವುದರ ಬಗ್ಗೆ ಮಾತನಾಡುತ್ತೆ. ಒಂದು ಆದರ್ಶಪೂರ್ಣವಾದ ಸಮಾಜ ನಿರ್ಮಾಣ ಆಗುವುದಕ್ಕೆ ಈ ಸಂವಿಧಾನ ಬುನಾದಿ. ಅದಕ್ಕಾಗಿ ನಾವು ಮೊದಲು ಡಾಕ್ಟರ್ BR Ambedkar ಅವರನ್ನ ನೆನಪು ಮಾಡ್ಕೋಬೇಕು, ಅವರಿಗೆ ನಮನವನ್ನು ಸಲ್ಲಿಸಬೇಕು. ಒಂದೊಮ್ಮೆ ಈ ಸಂವಿಧಾನ ಇಲ್ಲದಿದ್ದರೆ ಈ ದೇಶ ಈಗಾಗಲೇ ನಾಶದ ಅಂಚಿನಲ್ಲಿರ್ತಿತ್ತು. ದೇಶ ಉಳಿದಿದ್ದು ಸಂವಿಧಾನದಿಂದ. ಸೊ ಈ ಸಂವಿಧಾನದ ಹಲವಾರು ತಿದ್ದುಪಡಿಗಳು ಕಾಲದಲ್ಲಾಗಿವೆ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರುವುದು ಸಂವಿಧಾನದ ರಕ್ಷಣೆಯ ಬಗ್ಗೆ. ಪಾರ್ಲಿಮೆಂಟ್ ಭವನದಲ್ಲಿ ಸೆಂಟ್ರಲ್ ಹಾಲ್ನಲ್ಲಿ ಕುಳಿತಿರುವಂಥ ಅಷ್ಟು ಸಂಸತ್ ಸದಸ್ಯರು, ನಾಯಕರ ನಡುವೆ ಎಷ್ಟು ಜನ ಸಂವಿಧಾನವನ್ನು ಗೌರವಿಸ್ತಾರೆ, ಅವರಿಗೆ ಬದ್ಧತೆ ಇತ್ತ ಇದೆಯಾ? ಈ ಅನುಮಾನ ಬರುವುದಕ್ಕೆ ಕಾರಣ ಇವತ್ತಿನ ಈ ಪ್ರಭುತ್ವ. ಭಾರತೀಯ ಜನತಾ ಪಕ್ಷದ ಕೇಂದ್ರ ಬಿಂದುವಾಗಿರುವ, ಮೂಲ ಆಗಿರುವ RSS ಎಂದೂ ಕೂಡ ಸಂವಿಧಾನವನ್ನಾಗಲಿ ಅಂಬೇಡ್ಕರ್ ಅವರಾಗಲಿ ಒಪ್ಪಿಕೊಂಡಿಲ್ಲ. ನೀವು ಇದಕ್ಕೆ ಸಂಬಂಧಪಟ್ಟಾಗ ನಾನು ಹೇಳಿರುವ ಮಾತನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಏನು RSSನ ಮುಖವಾಣಿ ಆರ್ಗನೈಸರ್ ಇದೆ, ಅದರ ಸಂಪಾದಕೀಯಗಳನ್ನು ನೋಡ್ತಾ ಬಂದರೆ ಸಾಕು. ಈಗಲೂ ಕೂಡ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ ಆರ್ಗನೈಸರ್ನಲ್ಲಿ ಅಂಬೇಡ್ಕರ್ ಮೇಲೆ ಹೇಗೆ ದಾಳಿ ಮಾಡಲಾಯಿತು. ಸೊ ಸಂವಿಧಾನ, ಮನುಸ್ಮೃತಿಯೇ ಭಾರತದ ಸಂವಿಧಾನ ಆಗಬೇಕು ಅಂತ ವಾದವನ್ನು ಹೇಗೆ ನಡೆಸಲಾಯಿತು, ಅದೆಲ್ಲ ಗೊತ್ತಿದೆ ನಮಗೆ. ಲೇಟೆಸ್ಟ್ ಸ್ಟೇಜ್ನಲ್ಲಿ ಬಂದರೆ ಇದೇ ಧ್ವನಿಯನ್ನು ಸಂಸತ್ತಿನ ಹಲವಾರು ಸದಸ್ಯರುಗಳು ಕೂಡ ವ್ಯಕ್ತಪಡಿಸಿದ್ದುಂಟು. ಮಾಜಿ ಸಂಸತ್ ಸದಸ್ಯ ಅನಂತಕುಮಾರ್ ಹೆಗಡೆಯವರು ಕೂಡ ಈ ಒಂದು ಸಂವಿಧಾನ ಬದಲಾಗುವ ಬಗ್ಗೆ ಮಾತನಾಡಿದರು. ಸೊ ಸಂವಿಧಾನ ಬದಲಾಗಬೇಕು ಮತ್ತು ಮನುಸ್ಮೃತಿ ಬರಬೇಕು ಅನ್ನೋದು BJP ಮತ್ತು ಸಂಘ ಪರಿವಾರದ ಮೂಲ ಆಶಯ. ಆದರೆ ನಮ್ಮ ಸಂವಿಧಾನದ ಶಕ್ತಿ ಹೇಗಿದೆ ಅಂದರೆ, ಸೊ ಅದನ್ನು ನಿರಾಕರಿಸುವುದಕ್ಕೂ ಸಾಧ್ಯ ಇಲ್ಲ. ಗಾಂಧಿಯನ್ನು ಹೇಗೆ ನಿರಾಕರಿಸೋಕ್ಕೆ ಸಾಧ್ಯವಿಲ್ವೋ ಹಾಗೆ ಭಾರತದ ಸಂವಿಧಾನವನ್ನು ನಿರಾಕರಿಸೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಳಗೊಳಗೆ ಸಂವಿಧಾನವನ್ನು ವಿರೋಧಿಸ್ತಾ, ಗಾಂಧಿಯನ್ನು ವಿರೋಧಿಸ್ತಾ, ಹೊರಗಡೆ ಬೂಟಾಟಿಕೆಯನ್ನು ಮಾಡುವಂಥದ್ದು. ಅಂಬೇಡ್ಕರ್ರ ವಾದವನ್ನು ವಿರೋಧಿಸ್ತಾ ಇರೋದು, ಮೇಲ್ಗಡೆ ಅಂಬೇಡ್ಕರ್ ಪ್ರತಿಮೆಗೆ ಹಾರ ಹಾಕೋದು. ಈ ಬೂಟಾಟಿಕೆಯನ್ನು ಈ ಪ್ರಭುತ್ವ ಮಾಡ್ತಾ ಬಂದಿದೆ, ಮೋದಿ, ಅಮಿತ್ ಶಾ ಆದಿಯಾಗಿ. ಆದರೆ ಇವರ ನಿಜವಾದ ಮನಸ್ಥಿತಿಯನ್ನು ಆಗಾಗ BJPಯ ಹಲವಾರು ನಾಯಕರುಗಳು, ಮಠಾಧೀಶರುಗಳು ವ್ಯಕ್ತಪಡಿಸಿದ್ದಾರೆ. ಮೊದಲನೇದಾಗಿ ಈ ದೇಶದಲ್ಲಿರುವ ಮಠಾಧೀಶರುಗಳೇನಿದ್ದಾರೆ ಅವರು ಬಹುತೇಕರು ಈ ಒಂದು ಸಂವಿಧಾನದ ವಿರೋಧಿಗಳಾಗಿದ್ದಾರೆ, ಸಂವಿಧಾನವನ್ನು ವಿರೋಧಿಸ್ತಾರೆ. ಅವರು ಸನಾತನಿಗಳು, ಅವರಿಗೆ ವಾಪಸ್ ಹೋಗುವುದು ಇಷ್ಟ. They want to go back. 200, 2000 ವರ್ಷ, 3000 ವರ್ಷದ ಹಿಂದೆ ಹೋಗಬೇಕು ಅನ್ನುವ ಜನ. ಮತ್ತು ಮನುಸ್ಮೃತಿ ಮತ್ತು ಈ ವರ್ಣಾಶ್ರಮ ಧರ್ಮ ಏನಿದೆ ಭಾರತದಲ್ಲಿ ಇತ್ತು, ಅದನ್ನು ಉಳಿಸಿಕೊಂಡು ಬರಬೇಕು, ಜಾತೀಯತೆಯನ್ನು ಉಳಿಸಿಕೊಂಡು ಬರಬೇಕು, ಬ್ರಾಹ್ಮಣರ ಮತ್ತು ಮೇಲ್ವರ್ಗದವರ ಶ್ರೇಷ್ಠತೆ ಉಳಿಬೇಕು, ದಲಿತರು, ಹಿಂದುಳಿದ ವರ್ಗದವರು ಅವರ ಪಾದ ತೊಳಿತಾ ಇರಬೇಕು. ಇದು ಮನಸ್ಥಿತಿ. ಈ ಮನಸ್ಥಿತಿಯನ್ನು ಹಲವು ಸಂದರ್ಭಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಸೊ ಇದು ಒಟ್ಟಾರೆ ಈ ಪ್ರಭುತ್ವದ ಮನಸ್ಥಿತಿಯೂ ಆಗಿದೆ. ಆದ್ದರಿಂದ ಸಂವಿಧಾನಕ್ಕೆ ಇರುವ ಅಪಾಯ ಇನ್ನೂ ತಪ್ಪಿಲ್ಲ. ನಾವು ಈ ಸಂವಿಧಾನದ ರಕ್ಷಣೆ ಮಾಡಬೇಕಾಗಿದೆ. ಇವತ್ತಿನ ದಿನ ಸಂವಿಧಾನದ ದಿನ ಆಗಬೇಕಾಗಿದ್ದೇನು ಅಂದರೆ, ಯಾರು ಸಂವಿಧಾನವನ್ನು ವಿರೋಧಿಸ್ತಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ, ಅಂಥವ್ರನ್ನ ಬಡಿದು ಒಳಗಾಕಬೇಕು. ಮಹಾನ್ ಅಪಾಯಕಾರಿ. ನಾನು ಇಬ್ಬರ ವಿಚಾರದ ಬಗ್ಗೆ ಮಾತನಾಡಬೇಕು. ಇಬ್ಬರು ಸ್ವಾಮಿಗಳೇ. ಒಬ್ಬರು ಪೇಜಾವರ ವಿಶ್ವಪ್ರಸನ್ನ ಸ್ವಾಮೀಜಿ. ಅವರು ಸದಾ ಇಂತಹ ಅಪಾಯಕಾರಿಯಾದ ಹೇಳಿಕೆಗಳನ್ನು ನೀಡುವುದರಲ್ಲಿ ನಿಸ್ಸೀಮರು. ಅವರ ಮನಸ್ಸಿನ ಒಳಗಡೆ ವಿಷ ಇದೆ, ಅವನ ಮನಸ್ಸಿನ ಒಳಗಡೆ ಜಾತೀಯತೆ ಇದೆ, ಅವರ ಮನಸ್ಸಿನ ಒಳಗೆ ಶ್ರೇಷ್ಠತೆಯ ಭ್ರಮೆ ಇದೆ. ನಾನು ಶ್ರೇಷ್ಠ, ನಾವು ಬ್ರಾಹ್ಮಣರ ಶ್ರೇಷ್ಠ ಅಂತ ಅದು ನಾವು ಕೃಷ್ಣ ಮಠದಲ್ಲಿ ನೋಡ್ಬೋದು. ಸೊ ಕನಕದಾಸರನ್ನು ಯುಸಿ, ಕೃಷ್ಣನ ದೇವಾಲಯದ ಹೊರಗೆ ನಿಲ್ಲಿಸಿದ ಜನ ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ. ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟರು. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆ ಹೇಳಿಕೆ ಅಂದರೆ ಭಾರತದ ಸಂವಿಧಾನ ಎಲ್ಲರಿಗೂ ಬೇಕಾದಂಥ ಒಂದು ಸಂವಿಧಾನ ಬೇಕಾಗಿದೆ ನಮಗೆ, ಇದಲ್ಲ ಅಂತ. ಅಂದರೆ ಈ ಸಂವಿಧಾನ ಹೋಗಬೇಕು. ಎಲ್ಲರಿಗೂ ಬೇಕಾದ ಒಂದು ಸಂವಿಧಾನ ಅಂದರೆ ಅರ್ಥ ಏನು? ಅವರು ಮನುಸ್ಮೃತಿಯನ್ನೇ ಸಂವಿಧಾನವನ್ನಾಗಿ ಮಾಡಬೇಕು, ಜಾತೀಯತೆಯ ಪ್ರತಿಷ್ಠಾಪನೆ ಆಗಬೇಕು, ಬ್ರಾಹ್ಮಣರ ಶ್ರೇಷ್ಠತ್ವದ ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ತೀರ್ಮಾನ ಬಂದು ಅದನ್ನು ಹೇಳ್ತಿದ್ದಾರೆ. ಅವರು ಯಾವಾಗಲೂ ಪ್ರಧಾನಿ ನರೇಂದ್ರ ಮೋದಿಯವರ ಅಕ್ಕಪಕ್ಕ ಕಾಣಿಸ್ಕೊಳ್ಳೋರು. ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಈ ಪೇಜಾವರರ ಮೇಲೆ ಬಹಳ ಗೌರವ. ಆ ಕಾರಣಕ್ಕೆ ಅವರು ರಾಮ ಮಂದಿರದ ಟ್ರಸ್ಟ್ ಏನಿದೆ ಅದರ ಸದಸ್ಯರು. ಸೊ ರಾಮ ಮಂದಿರದಲ್ಲೂ ಕೂಡ ದಲಿತರಿಗೆ ಪೂಜೆಯ ಅವಕಾಶ ಕೊಡ್ತೀರಂತ ಕೇಳಿದಾಗ ಅದು ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ರು. ಈ ರಾಮ ಮಂದಿರದಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಎಲ್ಲಿರಬೇಕು ಅಲ್ಲಿರಬೇಕು, ಗರ್ಭಗುಡಿ ಒಳಗೆ ಬರೋ ಹಾಗಿಲ್ಲ. ಈ ಗರ್ಭಗುಡಿಯ ಸಂಸ್ಕೃತಿನೇ BJPಯ ಮೂಲ ಕಲ್ಚರ್. ಗರ್ಭಗುಡಿಯ ಒಳಗೆ ಯಾರು ಬಿಡಲ್ಲ. ಹೊರಗಡೆ ಕೆಲವರು ಕಸ ಹೊಡಿತಾರೆ, ಕೆಲವರು ಗಂಟೆ ಹೊಡಿತಾರೆ. ಬಹುತೇಕ ದಲಿತರು, ಹಿಂದುಳಿದವರೆಲ್ಲ ಕಸ ಹೊಡೆಯೋದು, ಗಂಟೆ ಹೊಡೆಯೋದು, ಚಾಪೆ ಹಾಕೋದು ಇಂಥ ಕೆಲಸ ಮಾಡೋದು. ಗರ್ಭಗುಡಿಯೊಳಗೆ ಪ್ರವೇಶ ಇಲ್ಲ. BJPನೂ ಹಾಗೇನೆ. ಸೊ ಈ BJPಯ ಮನಸ್ಥಿತಿಯನ್ನು ಈ ಸ್ವಾಮೀಜಿ ವಿಶ್ವಪ್ರಸನ್ನ ಸ್ವಾಮೀಜಿ ಪೇಜಾವರ ವ್ಯಕ್ತಪಡಿಸಿದ್ದಾರೆ. ಸೊ ಸಂವಿಧಾನದ ಗೌರವಿಸುವುದಿದ್ದರೆ ನಾವು ಕಾರ್ಯಕ್ರಮ ಮಾಡೋದ್ರಿಂದ ಅಲ್ಲ, ಇಂಥವ್ರನ್ನ ಒಳಗಾಗಬೇಕು, ಒಂದು ಕ್ರಮ ಕೈಗೊಳ್ಳಬೇಕು. ಇಂಥ ಅಪಾಯಕಾರಿಯಾದ ಹೇಳಿಕೆಯನ್ನು ನೀಡಬೇಕು. ಇನ್ನೊಂದು ಅಪಾಯಕಾರಿಯಾದ ಹೇಳಿಕೆ ಅದನ್ನು ಇವತ್ತು ನೋಡಿದೆ. ಅವರು ಒಕ್ಕಲಿಗರ ಚಂದ್ರಶೇಖರಾನಂದ ಸ್ವಾಮಿಯನ್ನ ಯಾರು ಅವರು, ಈ ನಿಮ್ಗೆ ಗೊತ್ತಿರುವುದು ಈ ಬೆಂಗಳೂರು ಕೆಂಗೇರಿ ಮುಂದ್ಗಡೆ ನೀವು ಲೆಫ್ಟ್ ಸೈಡ್ ಕಾಣುತ್ತೆ ನೋಡಿ, ಒಂದು ದೊಡ್ಡ ಶೂದು ಇದು ಎಲ್ಲ ಇದೆ. ಸ್ಕೂಲ್ ಗೀಲ್ ಮಾಡ್ಕೊಂಡು ಅವರು ಇದು ಮಾಡ್ತಾರೆ ಕಾಣುತ್ತೆ. ಅವ್ರದ್ದು ಯಾವುದೋ ಸ್ಕೂಲ್ಗಳೆಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್, ಅಲ್ಲೆಲ್ಲ ವೆಹಿಕಲ್ ನಿಂತಿರುತ್ತೆ. ಆ ಸ್ವಾಮೀಜಿಯನ್ನು ಪ್ರತಿಷ್ಠಾಪಿಸಿದವರೇ Devegowda ರು. ಅವರಿಗೆ ಯಾವಾಗ ಆದಿಚುಂಚನಗಿರಿ ಸ್ವಾಮಿಯವ್ರ ಹತ್ರ ಜಗಳ ಆಯಿತೋ, ಅದೇನೋ ಕಾರಣಗಳನ್ನ ಹೇಳ್ತಾರೆ, ಇವರು ಒಂದಿಷ್ಟು ದುಡ್ಡು ತಗೊಂಡೋಗಿ ಇಟ್ಟಿದ್ರಂತೆ, ಅವ್ರು ಕೈ ಕೊಟ್ಟರಂತೆ ಅಂತ, ಗೊತ್ತಿಲ್ಲ ಎಷ್ಟು ಸತ್ಯನ ಏನೋ ಗೊತ್ತಿಲ್ಲ. 300 ಕೋಟಿ 400 ಕೋಟಿ ಅಂತಾರೆ ತಗೊಂಡೋಗಿ ಎಲ್ಲೋ ಇಟ್ಟಿದ್ರು ಅಂತ ಗೊತ್ತಿಲ್ಲ ನನಗೆ, ಅದೇನೋ. ಆವಾಗ ಇವರು ಈ ಸ್ವಾಮೀಜಿಯನ್ನು ರೆಡಿ ಮಾಡಿದ್ರು Devegowda ರು. ಯಾವ ಸ್ವಾಮೀಜಿಯನ್ನು? ಈ ಚಂದ್ರಶೇಖರಾನಂದ ಸ್ವಾಮೀಜಿ. ಅವರು ಹೇಳಿಕೆ ಕೊಟ್ಟಿದ್ದಾರೆ ಮಂಗಳೂರಿನಲ್ಲಿ ಮಾತಾಡ್ತಾ, ಯುಸಿ ಮುಸ್ಲಿಮರಿಗೆ ಮತದಾನದ ಹಕ್ಕಿರ್ಕೂಡ್ದು ಕಸ್ಕೋಬೇಕು ಅಂತ. ಇದು ಸಂಪೂರ್ಣವಾಗಿ ನಮ್ಮ ಸಂವಿಧಾನದ ವಿರೋಧಿಯಾದದ್ದು, ಧರ್ಮ ನಿರಪೇಕ್ಷವಾದ ಜಾತ್ಯತೀತತೆ ವಿರೋಧಿಯಾದದ್ದು. ಅವ್ರ ವಿರುದ್ಧ ಕೇಸ್ ಹಾಕಬೇಕು. ಈ ಎರಡೂ ಸ್ವಾಮಿಗಳ ವಿರುದ್ಧ ಪ್ರಕರಣ ದಾಖಲಾಗಬೇಕು, ಯಾರ ಕೇಸ್ ಹಾಕಬೇಕು.
ಮುಸ್ಲಿಮರದ್ದು ಯಾಕೆಂದ್ರೆ ಅವ್ರು ಹೇಳ್ತಾರೆ, ಮುಸ್ಲಿಮರ ಮತದಾನದ ಹಕ್ಕನ್ನು ಕಸ್ಕೊಂಡ್ರೆ ಅವ್ರು ಮುಚ್ಕೊಂಡಿರ್ತಾರೆ, ಸುಮ್ಮನೆ ಇರ್ತಾರೆ, ಮತದಾನ ಹಕ್ಕು ಕಿತ್ಕೊಬಿಡ್ಬೇಕು. ಸ್ವಾಮಿ ಏನ್ರಿ ಇವರು? ಇವರಿಬ್ರು ಸ್ವಾಮಿನ ಇವರು? ನಮಗೆ ಸ್ವಾಮೀಜಿಗಳ ಬಗ್ಗೆ ಅಲ್ಪ ಸ್ವಲ್ಪ ಗೌರವ ಇದ್ರು ನಾಶ ಆಗೋಗುತ್ತಲ್ರಿ. ಎಲ್ಲಿಂದ ಹುಟ್ಟು ಬಂದಿದ್ದಾರೆ ಇವರು? ಇವ್ರಿಗೇನು ಸಂವಿಧಾನ ಅಂದ್ರೆ ಏನು ಅಂತ ಗೊತ್ತೇನ್ರಿ? ದೇಶ ಅಂದ್ರೆ ಏನು ಗೊತ್ತೇನ್ರಿ? ಈ ದೇಶ ಎಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದಾರೆ ಇವರು? ಇವರಿಬ್ರು ಕೂಡ. ಭಾರತದ ಸಂವಿಧಾನ ಭಾರತವನ್ನು ಉಳಿಸಿದೆ. ಇವತ್ತು ವಿಶ್ವಮಟ್ಟದಲ್ಲಿ ಗೌರವ ಬಂದಿದ್ರೆ ಈ ಸಂವಿಧಾನದಿಂದ, ಮೋದಿಯವರು ಪ್ರಧಾನಿ ಆಗಿದ್ದರೆ ಈ ಸಂವಿಧಾನದಿಂದ, ಈ ಸ್ವಾಮೀಜಿಗಳು ತಮ್ಮ ಧರ್ಮಾಚರಣೆಯನ್ನೆಲ್ಲ ಮಾಡ್ತಾ ಇದ್ರೆ ಈ ಸಂವಿಧಾನದಿಂದ. ಇಂತಹ ಸಂವಿಧಾನದ ವಿರುದ್ಧ ಮಾತನಾಡುವ ಇವರು ಇನ್ನೂ ಹೇಗೆ ಓಡಾಡ್ಕೊಂಡಿದ್ದಾರೆ ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನು ಸಂವಿಧಾನವನ್ನು ವಿರೋಧಿಸುವುದು ಬಹುದೊಡ್ಡ ದೇಶದ್ರೋಹ. I will tell you. ಸಂವಿಧಾನದ ಕೆಲವು ಅಂಶಗಳು ಬದಲಾಗಬೇಕು ಅಂತ ಮಾತನಾಡೋದಿದ್ರೆ ಸರಿ, ಆದರೆ ಅದು ಸಂವಿಧಾನದ ಮೂಲ ಆಶಯಗಳಿಗೆ ವಿರುದ್ಧ ಆಗಬಾರ್ದು. ಪೇಜಾವರ ಸ್ವಾಮಿ ಈ ಸಂವಿಧಾನವನ್ನೇ ಕಿತ್ತಾಕ್ಬೇಕು ಅಂತ ಹೇಳುವ ಮೂಲಕ ಎಲ್ಲರೂ ಒಪ್ಪಿಕೊಳ್ಳುವ ಅವರದ್ದು ಇದೆಯಲ್ಲ ಮನುಸ್ಮೃತಿ, ಅದು ಬರಬೇಕು ಅಂತ ವಾದ ಮಾಡೋದು, ಇದು ಸಂವಿಧಾನ ವಿರುದ್ಧ ಮತ್ತು ದೇಶದ್ರೋಹ. ಈ ಸ್ವಾಮಿ ಮುಸಲ್ಮಾನರಿಗೆ ಮತಾಧಿಕಾರನೇ ಇರಬಾರ್ದು, ಇರಕೂಡ್ದು ಅಂತ ಹೇಳುವಂಥ ಈ ಸ್ವಾಮಿ ಇನ್ನೂ ಅಪಾಯಕಾರಿ. ಇಬ್ಬರು ಡೇಂಜರಸ್, ಟೂ ಡೇಂಜರಸ್. ಸೊ ಇವರಿಬ್ಬರೂ ಕೂಡ ಮೇಲ್ಜಾತಿ ಸ್ವಾಮಿಗಳು. ಹೀಗೆ ಮುಂದುವರೆದ್ರೆ ಅವರು ಹೇಳ್ತಾರೆ, ಈ ಸ್ವಾಮಿಗಳಾಗುವ ಹಕ್ಕೇನಿದೆ ಅದು ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರಿಗೆ ಮಾತ್ರ ಇದೆ, ಉಳಿದವರು ಯಾರು ಸ್ವಾಮಿಗಳನ್ನೂ ಇಟ್ಕೋಬಾರ್ದು, ಅದು ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಹೇಳ್ತಾರೆ. ಅನುಮಾನ ಬೇಕಾಗಿಲ್ಲ. ಇಂಥ ಸ್ವಾಮಿಗಳ ಪಾದಪೂಜೆಯನ್ನ ಈ ಕೆಳವರ್ಗದಿಂದ ಬಂದು ಸ್ವಾಮೀಜಿಗಳು ಮಾಡ್ತಾರೆ. ಅದು ಎಷ್ಟೋ ಜನ ಸ್ವಾಮೀಜಿಗಳು, ಆ ಚಿತ್ರದುರ್ಗದಲ್ಲೂ ಯಾರೋ ಒಬ್ಬರಿದ್ದಾರೆ, ಮುರುಘಾ ಅಲ್ಲ ಇನ್ನೊಬ್ಬರು ದಲಿತ ಅವರು ಹೋಗ್ಬಿಟ್ಟು BJPಯಿಂದ ಎಲ್ಲ ಇಲೆಕ್ಷನ್ ನಿಂತ್ಕೋಬೇಕು ಅಂತ BJP ಹಿಂದೆ ಓಡಾಡ್ತಿದ್ರು. ಏನು ಇದು ಇಡೀ ಈ ಮನಸ್ಥಿತಿ ಏನಿದೆ, ಸಂವಿಧಾನ ವಿರೋಧಿಯಾದ ಇಂಥ ಮನಸ್ಥಿತಿಯನ್ನು ತಡೆಗಟ್ಟಬೇಕಾಗಿದೆ. ಇಂಥವರ ವಿರುದ್ಧ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕು. ನಾವು ಸಂವಿಧಾನದ 75ನೇ ವರ್ಷದ ಈ ಸಂದರ್ಭದಲ್ಲಿ ಇಂತಹ ಒಡಕು ಧ್ವನಿಗಳು, ಬೆಂಕಿ ಹಚ್ಚುವ ಧ್ವನಿಗಳು, ಸಮಾಜದ you see that ಸಮುದಾಯಗಳ ನಡುವೆ ಒಡಕನ್ನು ಉಂಟು ಮಾಡುವಂಥದ್ದು ಏನಿದ್ದಾರೆ ಅಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಆ ಧ್ವನಿಯನ್ನು ಹತ್ತಿಕ್ಕಬೇಕಾಗಿದೆ. ಇದು ಬಹಳ ಡೇಂಜರಸ್ ಆದ್ದು. ಈಗ ನನಗೆ ಇವರೆಲ್ಲ ಮಾತನಾಡುವುದು ನೋಡಿದರೆ ಅವರ ಮಾತನ್ನು BJPಯವರು ಖಂಡಿಸ್ತಾರ? ಖಂಡಿಸಲ್ಲ.
ಮೋದಿ ಅಮಿತ್ ಶಾ ಖಂಡಿಸ್ತಾರೋ? ಖಂಡಿಸಲ್ಲ. ಸೊ ಅವರ ಸರ್ಕಾರದ ಒಳಗಡೆ ಏನು ಮನಸ್ಥಿತಿ ಇದೆ, BJP RSS ಮನಸ್ಥಿತಿ, ಅದನ್ನು ಬಹಿರಂಗವಾಗಿ ಅವ್ರು ಹೇಳ್ತಾರೆ. ಇದು ನಾಗಪುರದ ಧ್ವನಿ, ಕೇಶವ ಶಿಲ್ಪದ ಧ್ವನಿ, ಪ್ರಧಾನಿ ಕಚೇರಿಯ ಧ್ವನಿ, ಗೃಹ ಸಚಿವರ ಧ್ವನಿ, BJP ಸಂಸದೀಯ ಪಕ್ಷದ ಧ್ವನಿ, ಇವರೆಲ್ಲರ ಧ್ವನಿ ಒಳ ಆಶಯ ಭಾರತದ ಸಂವಿಧಾನವನ್ನು ಈಗಿರೋದನ್ನು ಎತ್ತಾಕಬೇಕು ಮತ್ತು ತಮ್ಮದೇ ಆದ ಸಂವಿಧಾನವನ್ನು ತರಬೇಕು. ದೇಶದ ಧ್ವಜ ಏನಿದೆ, ಭಗವಾ ಜೆಂಡಾ ಬರಬೇಕು ಅಂತ ಆವಾಗಲೇ RSSನವ್ರು ಹೋರಾಟ ಮಾಡಿದ್ರು. ಅವರು ಬಹಳ ಕಾಲ ನಮ್ಮ ತ್ರಿವರ್ಣ ಧ್ವಜವನ್ನು RSS ಕಚೇರಿಯಲ್ಲೂ ಇದು ಮಾಡ್ತಾ ಇರಲಿಲ್ಲ, ಅವರು ಇರ್ಕೂಡ್ದು ಅಂತ ಬಹಳ ವರ್ಷಗಳ ಕಾಲ. ಇತ್ತೀಚೆಗೆ ಅದನ್ನು ಧ್ವಜಾರೋಹಣ ಮಾಡೋದು ಕಲ್ತಿದ್ದಾರೆ ಅವ್ರು. ಭಗವಾ ಜೆಂಡಾನೇ ಇರಬೇಕು. ಭಗವಾ ಜೆಂಡಾ ಅಂತ ಗೊತ್ತಲ್ರಿ, ಈ ದೇವಸ್ಥಾನದ ಮೇಲೆಲ್ಲ ಹಾಕಿರ್ತಾರೆ ನೋಡಿ, ಕೇಸರಿ ಧ್ವಜ ಹಿಂಗಿರುತ್ತೆ. ಹಾಂ, ಅದೇನೆ ಭಗವಾ ಜೆಂಡಾ. ಆ ಭಗವಾ ಜೆಂಡಾ ಹಾಕಬೇಕು, ಅದೇ ದೇಶದ ಇದಾಗಬೇಕು ಅಂತ. ಯಾಕಂದ್ರೆ ಹಳೆ ಕಾಲದಲ್ಲಿ ರಾಜ ಮಹಾರಾಜರುಗಳು ಈ ಭಗವಾ ಜೆಂಡಾ ಹಾರಿಸ್ತಿದ್ರು. ಅದರಿಂದ ಅದೇ ನಮ್ಮ ಜೆಂಡಾ ಧ್ವಜ, ಆ ಧ್ವಜವನ್ನೇ ಹಾರಿಸ್ಬೇಕು. ಈಗ ಅದು ಶುರುವಾಗ್ಬೋದು. ತ್ರಿವರ್ಣ ಧ್ವಜ ಬೇಡ ರೀ ನಮಗೆ, ಭಗವಾ ಸಾಕು ಅಂತ. ನಾವು ಎಂಥ ಅಪಾಯಕರ ಸ್ಥಿತಿಯಲ್ಲಿದ್ದೇವೆ ಆಲೋಚನೆ ಮಾಡಿ. ನಾವು ನಮ್ಮ ಸಂವಿಧಾನವನ್ನು ಉಳಿಸ್ಕೋಬೇಕಾಗಿದೆ. ಅದೇ ನಮ್ಮ ಇಡೀ ದೇಶದ ಭಾರತೀಯರ you see that ಆತ್ಮ ಇದ್ದಾಗೆ, ಅದೇ ಹೃದಯ. ಅದನ್ನು ಆ ಹೃದಯವನ್ನೇ ಕಿತ್ತೊಗೆಯುವ ಒಂದು ವಾತಾವರಣ ಸೃಷ್ಟಿಯಾಗ್ತಿದೆ. ಆದ್ದರಿಂದ ಈ ರೀತಿ ಎರಡು ಹೇಳಿಕೆಗಳ ವಿರುದ್ಧ ಏನಿದೆ, ಚಂದ್ರಶೇಖರಾನಂದ ಸ್ವಾಮೀಜಿ ಮತ್ತು ವಿಶ್ವಪ್ರಸನ್ನ ಸ್ವಾಮೀಜಿ ಆಫ್ ಪೇಜಾವರ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಬೇಕು, ದೇಶದ್ರೋಹದ ಪ್ರಕರಣವನ್ನು ದಾಖಲಿಸಬೇಕು. ಆ ಧ್ವನಿ ನಿಲ್ಲಬೇಕು. ಆ ಕೆಲಸ ಯಾವ್ದಾದ್ರು ಸಂಘಟನೆಗಳು ಇನ್ನೊಬ್ಬರು ಯಾರೋ ಮಾಡಬೇಕು ಅಂತ ನನಗೆ ಅನ್ಸುತ್ತೆ. ಈ ಧ್ವನಿಯನ್ನು ಬೆಳೆಯೋದಕ್ಕೆ ಕೊಡಬಾರದು. ಯಾಕಂದರೆ ಕೆಲವೊಂದು ವಿಚಾರಗಳು ಬದಲಾಗಬೇಕು ಸಂವಿಧಾನದಲ್ಲಿ, I agree. ಒಟ್ಟಾರೆಯಾಗಿ ಅದನ್ನೇ ಕಿತಾಬು ಮೂಲ ಆಶಯದ ವಿರುದ್ಧ. ಮುಸ್ಲಿಮರಿಗೆ ಮತಾಧಿಕಾರ ಇರ್ಕೂಡ್ದು ಅಂತ ಹೇಳ್ತಾರಲ್ರಿ, ಅವನು ಸ್ವಾಮಿ ಏನ್ರಿ ಅವನು? ಅಪ್ಪ ಶಿವ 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 ಶಂಕರ, ಈ ಸ್ಥಿತಿಗೆ ಬಂದಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಸಂವಿಧಾನದ ದಿನ ನನಗೆ ಅನ್ನಿಸುವುದು, ನಾವು ಸಂವಿಧಾನದ ರಕ್ಷಣೆ ಮಾಡಬೇಕಾಗಿದೆ, ಉಳಿಸ್ಬೇಕಾಗಿದೆ. ಯಾರು ಸಂವಿಧಾನ ವಿರೋಧಿಗಳಿದ್ದಾರೆ, ಸಂವಿಧಾನವನ್ನು ಸಂಪೂರ್ಣವಾಗಿ ಕಿತ್ತೊಗೆಯಬೇಕು ಅಂತ ಹೇಳ್ತಾರೆ, ಅದರ ಮೂಲ ಆಶಯಗಳಿಗೆ ಕೊಡಲಿಪೇಟೆ ಯಾರು ಕೊಡ್ತಾರೆ ಅಂಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಅವರ ಸ್ಥಾನ ಯಾವುದು ಅಂತ ನಾನು ಹೇಳಲಾರೆ, ಗೊತ್ತಲ್ಲ. ಅವರು ಶ್ರೀಕೃಷ್ಣನ ಜನ್ಮಸ್ಥಾನಕ್ಕೆ ಹೋಗಲಿ ಅಂತ ಹೇಳ್ಬೋದು. ಇದು ಇವತ್ತಿನ ನನ್ನ ಮಾತು.
ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಕಾರ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.